ಏನು ಉಪ್ಪಿನಕಾಯಿ ಮಾಡ್ತಾಳೋ ಏನ್ ಕತ್ಯೋ ಈ ಗೌರಿನೂ ನೇತ್ರನು ಸಾಗ ಸೇರ್ಕೊಂಡು ತಕಳಕ ತಕಳಕ ಚೆನ್ನಾಗಿರುತ್ತೆ ಅಂತ ಹೇಳಿ ಕೊಟ್ಲು ಎರಡೆರಡು ಬ್ಯಾ ಪ್ಯಾಕೆಟ್. ಹಾ ಏನೋ ಬಿಡು, ಮೊದ್ಲೆಲ್ಲ ಮಾಡ್ತಿದ್ರಲ್ವಾ ಸೂಜಿ ಇವಳು ಇದ್ದಾಗ, ಮಾಡೋದ್ ಕಲ್ತಿರ್ಬೇಕೇನೋ ಅಂತ ಹೇಳಿ ನಾನು ಎರಡು ತಕೊಂಡೆ. ಇಲ್ಲಿ ಯಾರು ಉಪ್ಪಿನಕಾಯಿ ಮಾಡೋರು ಬರಲ್ಲ, ನಾವು ಟೌನ್ಗೆ ಹೋಗಲ್ಲ, ಏನ್ ಇಲ್ಲೇ ಸಿಗ್ತಿರ್ಬೇಕಾರೆ ಯಾಕೆ ತಕಬಾರ್ದು ಅಂತ ಹೇಳಿ ತಕೊಂಡ್ರೆ ಹಿಂಗೆ ಮಾಡೋದಿವ್ರು. ಹಾ ಅಯ್ಯಯ್ಯಪ್ಪ, ಏನ್ ಖಾರ ಏನ್ ಕತೆ. ಹಾ ಅದೊಂದ್ ಈಟ್ ತಿಂದ್ರೆ ಸಾಕು ಹಂಗೇನಿ ಬೇದಿ ಕಿತ್ಕೊಂಬತ್ತೆ. ಹಾ ನಮ್ಮ ಹುಡುಗಗೂ ನನಗೂನು ಬ್ಯಾಡ ನಿನ್ನೆಯಿಂದಾನೆ ಉಪ್ಪಿನಕಾಯಿ ತಾನು ತಿಂದಾಗಿಂದಾನ. ಹಾ ಅದ್ ಯಾತ ಹಾಕ್ತಾರೋ ಏನ್ ಸುಡ್ಗಾಡು, ಒಂದೀಟು ರುಚಿನೇ ಇಲ್ಲ ಏನಿಲ್ಲ, ಬರೇ ಖಾರ ಉರಿಗಾರನ ಒಯ್ದೆ ರೋಟ. ಹಾ ಏ ನೇತ್ರ, ಏ ನೇತ್ರ, ಓ ಕಮಲಮ್ಮ, ಏನ್ ಕಮಲಮ್ಮ ಯಾಕೆ ಬಂದೆ? ಹಾ ಸೊಸೆ ಇದ್ದಾಳ ಮನೆಗೆ? ಹಾ ಇದ್ರೆ ಕರೀಲಿ ಒಂದ್ ಸ್ವಲ್ಪ. ಇದ್ದಾಳ ಕಣೆ ಒಳಗೆ ಏನೋ ಅಡ್ಗೆ ಮಾಡ್ತಾ ಇದ್ದಾಳೆ. ಹಾ ಹುಡುಗರ್ನ ನಮ್ಮ ಅಪ್ಪ ಕರ್ಕೊಂಡು ಹೋತು, ಅವಳು ಅಡ್ಗೆ ಮಾಡ್ತಾ ಇದ್ದಾಳೆ. ಯಾಕೆ ಏನಾತಿ ಕಮಲ, ಏನಾತು ಅಂತ ಕೇಳ್ತೀಯಲ್ಲಕ್ಕ? ಹಾ ಅವಳು ಮಾಡಿರೋ ಉಪ್ಪಿನಕಾಯಿ ತಗೊಂಡು ನಮ್ಮ ಹುಡುಗಗೆ ಬೇದಿ ಆಗ್ತೈತಿ. ಹಾ ನನಗೂ ಅಷ್ಟೇನೆ. ನಮ್ಮ ಯಪ್ಪಂತೂ ನಾನು ಬೈತಾ ಕುಂತೈತಿ, ಅಲ್ಲ ಇಂಥದೇ ತಕೊಂಬದು ಬೇದಿ ಕಿತ್ಕೊಂಡೈತಲ್ಲ, ಏನೋ ಹೆಚ್ಚು ಕಮ್ಮಿ ಆದ್ರೆ ಯಾರ ಗತಿ ಅಂತಾನ. ಮನೆಗೆ ಹಾಕ್ಬೋದಾಗಿತ್ತು ಒಂದಿಷ್ಟ ಮಾವಿನಕಾಯಿ ಎಳ್ಳಿಕಾಯಿನೇ ಆತನ ತಕೊಂಬಂದು ಮನೆಗೆ ಹಾಕ್ಬೋದಾಗಿತ್ತು. ಅವಳಿಗೆ ಬರಲ್ಲ ಏನಿಲ್ಲ ನೇತ್ರಿಗೆ, ಆ ಸೂಜಿ ಇದ್ದಾಗ ಚೆನ್ನಾಗಿ ಮಾಡೋಳು, ಇವಳ ಹತ್ರ ಯಾಕೆ ತಮಕ್ ಹೋದೆ ಅಂತ ನಮ್ಮಯ್ಯಪ್ಪ ನಾನು ಬೈತೈತಿ. ಏನೋ ಬಿಡು ಕಲ್ತಾ ಇದ್ದಾಳೆ ಏನೋ ಇವಳನ್ನು ಚೆನ್ನಾಗಿ ಹಾಕದ ಅಂತನ ತಕೊಂಡ್ರೆ ಹಿಂಗೇನಕ್ಕ ಉಪ್ಪಿನಕಾಯಿ ಮಾಡೋದು? ಅಯ್ಯಯ್ಯಪ್ಪ ನನ್ಗಂತೂ ಬೇದಿ, ನನಗ್ ಬಿಡು, ನಮ್ಮ ಹುಡುಗುಗೆ ಹೇಳು, ಸಣ್ಣ ಹುಡುಗ ಅದು. ಹಾ ಹೌದೇನೆ ಕಮಲ, ಆ ಬೇದಿ ಆಗ್ತೈತ ನಿನಗೂ ನಿಮ್ಮ ಹುಡುಗೂನು ನಮ್ ನೇತ್ರ ಮಾಡಿರೋ ಉಪ್ಪಿನಕಾಯಿ ತಿಂದು? ಅಯ್ಯೋ ದೇವ್ರೇ, ನಾನು ಹೇಳ್ದೆ ಸರಿಯಾಗಿ ಮೊದ್ಲು ಮಾಡೋದ್ ಕಲ್ತ್ಕೊಳಮ್ಮ ಅಂತನ. ಇಲ್ಲ ನಾನು ಕಲ್ತಿದ್ದೀನಿ, ಏನ್ ಸೂಜಿ ಒಬ್ಳೆ ಎಲ್ಲ ಕಲ್ತಿರೋದು ಅಂತನ ನನ್ನೇ ದಬಾಯಿಸಿದ್ಲು. ಈಗ ನೋಡು ಎಂತ ಕೆಲಸ ಆಯ್ತು. ಹಾ ನೀರು ಕರಿತೀನಿ. ಏ ನೇತ್ರ, ನೇತ್ರ, ಏ ನೇತ್ರ ಬಾರಿ ಇಲ್ಲಿ. ಏ ಏನತ್ತೆ ನೀ ಮಾಡಿರೋ ಉಪ್ಪಿನಕಾಯಿ ತಿಂದು ಈ ಅಮ್ಮಗೂ ಈ ಅಮ್ಮನ ಮಗುಗುನು ಬೇದಿ ಕಿತ್ಕೊಂಡೈತಂತೆ ನೋಡು. ಹಾ ಅದಕ್ಕೆ ಅಯ್ಯಮ್ಮ ಇಲ್ಲಿ ಹುಡುಕೊಂಬಂದು ಬಾಯಿ ಮಾಡ್ತೈತಿ. ಹಾ ಅದ್ ಹೆಂಗ್ ಮಾಡ್ತೀರಿ ಏನ್ ಕತ್ತಿ, ಒಂದಿಟ್ ಖಾರ ಕಮ್ಮಿ ಕಾಕ ಹಾಕಕ್ಕಾಗಲ್ವೇ? ಹಾ ಕಲ್ತಿದ್ದೀನಿ ನಾನು ಸೂಜಿಗೆ ಒಬ್ಳಿಗೆ ಎಲ್ಲ ಚೆನ್ನಾಗಿ ಹಾಕಕ್ ಬರೋದು. ಆ ಹುಡುಗಿ ನಾನು ಜಾಸ್ತಿ ದುಡಿತೀನಿ, ಲಕ್ಷ ಲಕ್ಷ ದುಡಿತೀನಿ ಹಂಗೆ ಹಿಂಗೆ ಅಂತ ಕೊಚ್ಕೊಂತಿದ್ದೆ. ಈಗ ನೋಡು ಈ ಅಮ್ಮ ಮನೆಗೆ ಬಂದು ಗಲಾಟೆ ಮಾಡ್ತೈತಿ. ಹಾ ಬೇದಿ ಆಗ್ತೈತಿ ಅಂತ. ನಿನ್ನೆ ಸಹ ಯಾರೋ ಅಜ್ಜಿ ಬಂದಿತ್ತು ನಮ್ಮ ಅಜ್ಜಿಗೆ ಚೆನ್ನಾಗಿಲ್ಲ ಬೇದಿ ಆಗ್ತೈತಿ ಅಂತ ಅಂತ ಹೇಳ್ದೆ ನೀನೇನೆ. ಈಗ ನೋಡಿದ್ರೆ ಈ ಅಮ್ಮ ಬಂದೈತಿ. ಹಾ ಇನ್ನು ಯಾರ್ಯಾರು ಬರ್ತಾರೋ ಏನೋ. ಇದೇನಕ್ಕ ಕಮಲಕಯ್ಯ ಬೇದಿ ಆಗ್ತೈತ ನಿನ್ಗೂನು ನಿಮ್ಮ ಹುಡುಗುಗೆ? ಹಾ ಏನ್ ಹೇಳ್ತಾ ಇದೀಯಕ್ಕ? ಅಲ್ಲ ಏನೋ ಒಂದಿಷ್ಟು ಖಾರ ಜಾಸ್ತಿ ಆಗೈತೆ ಅಷ್ಟೇ, ಖಾರ ಇದ್ದಷ್ಟು ಚೆನ್ನಾಗಿರುತ್ತೆ ನೆಂಚ್ಕೊಂಡು ಉಂಬಕ್ಕೆ ಉಪ್ಪಿನಕಾಯಿಗೆ ಅಂತನ ನಾವೇ ಹಾಕಿದ್ವಿ. ಈ ನೀವು ನೋಡ್ರಿ ಹಿಂಗ್ ಹೇಳ್ತಾ ಇದೆಯಲ್ಲಕ್ಕ.
ಒಬ್ರೇ ಅಲ್ಲಮ್ಮ, ನಾವು ತಾಂಡಿದ್ವಲ್ಲ, ಈಗ ನನಗೂ ಅಷ್ಟೇನೆ ಬೇದಿ ಕಿತ್ಕೊಂಡೈತಿ. ಹಾ ಅದೇನ್ ಮಾಡ್ತೀರೋ ಏನ್ ಕತ್ತೀಯ, ನೆಟ್ಟಗೆ ಮಾಡಕ್ ಬರಂಗಿದ್ರೆ ಮಾಡ್ರಿ, ಇಲ್ಲಾಂದ್ರೆ ಹಿಂಗೆಲ್ಲನ ಹ್ಮ್ ಅಧ್ವಾನ ಮಾಡಂಗಿದ್ರೆ ಮಾಡಕ್ಕೆ ಹೋಗ್ಬೇಡ್ರಿ. ಹಾ ಅಲ್ಲ ಇದ್ದೂರಾಗಿದ್ದಾರ್ಗೇನೆ ಹಿಂಗೆ ಕೊಟ್ಟು ಹಿಂಗೆಲ್ಲ ನಾ ಬೇದಿ ಗಿದಿ ಆಗಂಗೆ ಮಾಡಿದಿರಲ್ಲ ನೀವು, ಉಪ್ಪಿನಕಾಯಿ ಮಾಡಿ ಅದೇನು ವ್ಯಾಪಾರ ಮಾಡ್ತೀರೋ ಏನೋ, ಯಾರನ್ನ ಸಾಯಿಸ್ಕೀಸ್ತೀರಾ? ಮೊದಲು ನಿಲ್ಸದ್ ಕಲ್ತ್ಕೊಳ್ರಿ ಇದನ್ನ. ಹಾ ಏನಾನ ಹೆಚ್ಚು ಕಮ್ಮಿ ಆದ್ರೆ ಜೀವಕ್ಕೆ ಏನಾನ ಅಪಾಯ ಆದ್ರೆ ಅಷ್ಟೇನೆ ಕಮ್ಮಿ ಎಣಿಸ್ಬೇಕಾಗುತ್ತೆ ನೀವು.
ತಪ್ಪು ತಾತ, ನೀನು ಉಪ್ಪಿನಕಾಯಿ ತಗೊಂಡಿದ್ದ ನಮ್ಮ ಹತ್ರ?
ಹ್ಞೂ ತಾಂಡಿದ್ನಲ್ಲ, ಯಾಕೆ ಮರ್ತೋಗಿದ್ಯಾಲೇನೆ? ನಾನು ಹಂಗೂನು ಹೆಂಗಿರುತ್ತೆ ಏನೋ ಬಿಡಮ್ಮ, ನನಗೆ ಬೇರೆನೆ ಖಾರ ಅಂದ್ರೆ ತಿಂದರೆ ಆಗಲ್ಲ ಅಂತಂದ್ರೆ ಏನೂ ಇಲ್ಲ, ಚೆನ್ನಾಗಿರುತ್ತೆ ತಿನ್ನೋಡು, ತಿಂದರೆ ಪದೇ ಪದೇ ಇಲ್ಲಿಗೆ ಬತ್ತೀಯ, ತಾಮಕ್ಕೆ ಇನ್ನೊಂದು ಉಪ್ಪಿನಕಾಯಿ ಕೊಡು ಅಂತಾನ ಅಂತಾನ ನೀವೇ ಕೊಟ್ಟು ಬಂದಿದ್ರಿ. ಹಾಂ ಏನೋ ಬಿಡು, ಹೊಸ್ದಾಗೇನೋ ವ್ಯಾಪಾರ ಮಾಡ್ತಾ ಇದ್ರಲ್ಲ ಅಂತೇಳಿ ನಾನೇ ಬೋಣಿ ಮಾಡಿದ್ದೀನಿ. ಹಾಂ ಅಷ್ಟು ಬೇಗ ಮರ್ತ್ಬಿಟ್ಟ ಅಲೇನೆ ಒಂದೇ ದಿವಸಕ್ಕೇನೆ. ಹಾಂ ಹಿಂಗೇನಮ್ಮ ಮಾಡೋದು?
ಯೋ ಯೋ ಯೋ, ಇನ್ನು ಯಾರ್ಯಾರಿಗೆ ಏನೇನಾಗಿತ್ತೋ ಏನೋ. ನೆನ್ನೆ ದಿವ್ಸ ನೋಡಿರಿ, ಆ ಸಣ್ಣಂಗಜ್ಜಿ ಬಂದು ಆ ಗಂಡಿಗೆ ಬೇದಿ ಆಗ್ತೈತೆ ಅಂತ ಬಂದಿದ್ಲು. ಈಗ ನೋಡಿರಿ ಈ ರಂಗಜ್ಜ ಬೇರೆ ಬಂದೈತೆ. ಹಾ, ಏನೇ ನೇತ್ರ ನಿಮ್ಮಿದು? ಹಾ, ಸುಮ್ಮನೆ ಆಟ ಮಾಡಿ ಉಪ್ಪಿನಕಾಯಿ ಮಾಡೋದಲ್ಲ, ಜನಗಳಿಗೆ ಇಷ್ಟ ಆಗ್ಬೇಕು, ಅದರಿಂದನ ಏನು ತೊಂದರೆ ಆಗ್ಬಾರ್ದು, ಹಂಗ್ ಮಾಡ್ಬೇಕು ಕಣಿ. ಹಿಂಗೆಲ್ಲ ಮಾಡೋದು ಜನಗಳು ಮನೆ ತನಕ ಬಂದು ಮಕ್ಕಳಿಗೆ ತರ ಮಾಡಬಾರ್ದು ಕಣಿ. ಹ್ಮ್ ನೋಡು, ನಿನ್ನಿಂದನ ನಮ್ಮ ಮನೆ ಮರ್ಯಾದೆನೇ ಹೋಗ್ತೈತೆ. ಎಲ್ಲಿ ಅವಳು ಗೌರಿ? ಹಾ,
ಎಲ್ಲೋತೋ ಏನೋ ಅಯ್ಯಮ್ಮ, ಅಯ್ಯಮ್ಮನ ಮಂತಕ್ಕೇನೆ ಹೋಗಿದ್ದೆ ಮೊದಲು, ಅಲ್ಲಿ ಯಾರೂ ಇರಲಿಲ್ಲ. ಹಾಂ ಅದಕ್ಕೆ ಅದೇ ಬಂದೆ ಇಲ್ಲಿಗೆ, ಇಲ್ಲೇ ಇರ್ಬೇಕೇನೋ ಅಂತಾನ. ಹಾಂ
ಅಯ್ಯೋ ಅತ್ತೆ, ಹಿಂಗಾಗುತ್ತೆ ಅಂತ ನನಗೇನತ್ತೆ ಗೊತ್ತಿತ್ತು? ಆ, ಏನೋ ಒಂದ್ ಸ್ವಲ್ಪ ಖಾರ ಇದ್ರೂ ಇರ್ಲಿ ಬಿಡು, ಚೆನ್ನಾಗಿರುತ್ತೆ ಟೇಸ್ಟು ಅಂತ ಹೇಳಿ ನಾವೇನು ಒಂದ್ ಸ್ವಲ್ಪ ರುಚಿನೇ ನೋಡಿದ್ವಿ, ನಮಗೇನು ಆಗ್ಲಿಲ್ಲ. ಇವ್ರಿಗೆಲ್ಲ ಯಾಕೆ ಬೇದಿ ಆಯ್ತು? ಹಾ, ಅಯ್ಯೋ ಅಕ್ಕ ಕಮಲಕಯ್ಯ, ಅದು ಏನ್ ತಿಂದ್ರೋ ಏನೋ, ಮೊದ್ಲು ಅದ್ನ ಯೋಚನೆ ಮಾಡ್ರಿ. ನಮ್ಮ ಉಪ್ಪಿನಕಾಯಿಂದನೇ ಹಿಂಗ್ ಬೇದಿ ಆಗ್ತೈತಿ ಅಂತ ಯಾಕೆ ಅನ್ಕಂತೀರಾ? ಹಾ, ನೀವೇನೋ ತಂಗ್ಳದ್ ಪಂಗ್ಳದ್ ಅಳಸಿರೋದ ಯಾವ್ದನ ತಿಂದಿರ್ತೀರಾ, ಅದಕ್ಕೆ ಈ ತರ ಎಲ್ಲ ಆಗಿರ್ಬೋದು. ಆ ಅಯ್ಯೋ ಅಲ್ಲ, ನನಗೇನಾದ್ರೂ ನನಗೋ ನನ್ನ ಮಗುಗೋ ಒಬ್ನಿಗೆ ಯಾರಿಗಾದ್ರೂ ಆಗಿದ್ರೆ ಹಂಗಂತ ಇನ್ನು ಅಂದ್ಕೋಬೋದಾಯ್ತು. ಆದ್ರೆ ಈ ವಜ್ಜಿಗಾಗೈತಿ, ಆ ಸಣ್ಣಿಂಗಜ್ಜಿ ಗಂಡಗಾಗೈತಿ, ಇನ್ನು ಯಾರ್ಯಾರಿಗಾಗೈತು ಏನೋ, ಇನ್ನು ಯಾರು ತಿಂದೇವ್ರ ಇಲ್ವೋ ತಾಂಡಿರೋರು. ಹಾ, ತಿಂದ ಮೇಲೆ ಗೊತ್ತಾಗುತ್ತೆ ನಿನ್ ಬಂಡವಾಳ ಏನು ಅಂತಾನ. ಈಗಲೇ ಮೂರ್ ನಾಲ್ಕು ಜನ ಬಂದು ಕೇಳ್ತಾ ಇದಾರೆ, ಅದೆಂತ ಉಪ್ಪಿನಕಾಯಿ ಕೊಟ್ಟೆ ಬೇದಿ ಆಗ್ತೈತಿ ಅಂತಾನ. ಹಾ, ಬರ್ತಾರಿರು ದಿನ ಒಬ್ಬೊಬ್ರು ಹುಡಿಕೊಂಡು ನಿನ್ನ. ಹಾ, ನೆಟ್ಟಿಗೆ ಮಾಡಕ್ ಹಿಂಗ್ ಮಾಡಕ್ ಬರಂಗಿದ್ರೆ ಮಾಡ್ರಿ, ಇಲ್ಲಾಂದ್ರೆ ಹಿಂಗೆಲ್ಲ ಮಾಡಂಗಿದ್ರೆ ಮಾಡಕ್ಕೆ ಹೋಗ್ಬೇಡ್ರಿ. ಏನಾದ್ರು ಬೇರೆ ಕೆಲಸ ನೋಡ್ಕೊಂಡು ದುಡಿಮೆ ಮಾಡ್ಕೊಳ್ರಿ. ಹಾ, ನಿನ್ ಗಂಡನ್ ಟ್ಯಾಕ್ಟ್ರಿ ಐತೆ, ಟ್ಯಾಕ್ಟ್ರಿ ಜೊತೆಗೆ ನೀನು ಮಣ್ಣೊರಕ್ ಹೋಗು. ಹಾ, ಕೂಲಿನಾದ್ರೂ ಬರುತ್ತೆ ನಿನ್ ಗಂಡನ್ ಜೊತೆಗೆ ನಿನಗೂನು. ಹಾ, ಹಿಂಗೆಲ್ಲ ಮಾಡಕ್ ಹೋಗ್ಬೇಡ. ಅಯ್ಯೋ ಅಕ್ಕ, ನಾನು ಕೂಲಿ ಹೋಗೋ ಸುದ್ದಿ ಕಟ್ಕೊಂಡು ನಿನಗೇನಾಗ್ಬೇಕಾಗೈತೆ? ಈಗ ಸರಿ ಆಯ್ತು ಬಿಡು. ಈಗೇನೋ ಉಪ್ಪಿನಕಾಯಿ ತಿಂದಿದ್ರ, ಈಗ ನೆಕ್ಸ್ಟ್ ಟೈಮು ನಾವು ತಿಂದ್ಬಿಟ್ಟು ಚೆಕ್ ಮಾಡಿ ಆಮೇಲೆನೆ ನಾವು ವ್ಯಾಪಾರ ಮಾಡ್ತೀವಿ. ಏನೋ ಈ ಸಲ ಒಂದ್ ಸ್ವಲ್ಪ ಟೇಸ್ಟ್ ನೋಡಿದ್ವಿ ಅಷ್ಟೇನೆ. ಓಹೋ, ತಿಂದ್ಬಿಟ್ಟು ನಮ್ಗೇನು ಆಗ್ಲಿಲ್ಲ ಅಂತಂದ್ರೆ ಆಮೇಲೆ ಮಿಕ್ಕಿದ್ದ ಮಾರಾಟ ಮಾಡ್ತೀವಿ. ಹ್ಞೂ ಆಯ್ತಾ? ಈಗ ಹೋಗ್ರಿ, ಇಲ್ಲಿ ಬಂದು ಗಲಾಟೆ ಮಾಡಬೇಡ್ರಿ. ಯಾರನ್ನ ಏನ್ ಅನ್ಕೊಂಬಲ್ಲ, ನಮ್ಮ ಉಪ್ಪಿನಕಾಯಿ ವ್ಯಾಪಾರಕ್ಕೆ ಅಡ್ಡಿ ಆಗುತ್ತೆ ಹಿಂಗೆಲ್ಲ ಗಲಾಟೆ ಮಾಡಿರಿ. ಒಳ ಕೂತ್ಕೊಂಡು ಬಂದು ಮಾತಾಡ್ಬೇಕು, ಅದ್ ಬಿಟ್ಬಿಟ್ಟು ಹಿಂಗ್ ಬಾಗ್ಲಾಗ ಬಂದು ಗಲಾಟೆ ಮಾಡಿರಿ ಏನಾಗಲ್ಲ. ನಾವಿನ್ನು ಮೊನ್ನೆ ಇನ್ನೂ ಎಲ್ಲ ಐಟಮ್ ತಗೊಂಬಂದು ಶುರು ಮಾಡಿದೀವಿ. ಈಗ ಇದಕ್ಕಿದ್ದಂಗೆನೆ ಏನಾರ ವ್ಯಾಪಾರ ನಿಂತ್ರೆ ನಮಗೆ ಲಾಸ್ ಆಗಲ್ವೇ? ಹಾ, ಅದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ರಿ. ನಾವು ಉಪ್ಪಿನಕಾಯಿ ಮಾಡಿ ತುಂಬಾ ದಿನ ಆಯ್ತಲ್ವಾ, ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಆಗೈತೆ ಅಷ್ಟೇನೆ. ಹಾ, ಹಂಗಂತ ಹೇಳಿ ಉಪ್ಪಿನಕಾಯಿನೇ ಬಿಟ್ಬಿಟ್ಟು ಬೇರೆ ಮಾಡು, ಮಣ್ಣೊರಕ್ ಹೋಗು ಅಂತ ಹೇಳ್ತೀಯಲ್ಲ. ಹಾ,
ನೇತ್ರಮ್ಮ, ಮೊದಲು ಆ ಕೆಲಸ ಮಾಡ್ರಿ. ನೀವು ಉಪ್ಪಿನಕಾಯಿ ಮಾರೋದಕ್ಕೂ ಮೊದಲು ನೀವು ತಿಂದು ನೀವೇನಾದ್ರೂ ಚೆನ್ನಾಗಿದ್ರೆ ಆಮೇಲೆ ಮಿಕ್ಕಿದವ್ರಿಗೆ ವ್ಯಾಪಾರ ಮಾಡ್ರಿ, ಮಾರಾಟ ಮಾಡ್ರಿ. ಹಾ, ಅಷ್ಟು ಗೊತ್ತಾಗಲ್ವಾ? ಆ ಸೂಜಿ ಅಮ್ ನಿನ್ ಜೊತೆಗಿತ್ತಲ್ಲ ಅವಾಗ ಮಾಡ್ತಿದ್ರಲ್ಲ, ಸೂಜಿನೇ ಮಾಡ್ತಿದ್ಲೇನೋ ಅಲ್ವಾ? ಅದಕ್ಕೆ ಅಷ್ಟು ಚೆನ್ನಾಗಿರೋದು. ಹಾ, ಯಾರಿಗೂ ಏನು ತೊಂದರೆ ಆಗ್ತಾ ಇರ್ಲಿಲ್ಲ. ಎಲ್ಲ ಮಂತಕ್ಕೆ ಬಂದು ತಗೊಂಡೋಗಾರು, ನಮ್ಗೊಂದು ಕೊಡ್ರಿ ನಮ್ಗೊಂದು ಕೊಡ್ರಿ ಅಂತನ ನಿಮ್ಮ ಉಪ್ಪಿನಕಾಯಿ ಶೆಡ್ ಹತ್ರ ಬನ್ನಿ ಬಂದು ತಗೊಂಡೋಗಾರು. ಹಾ, ಈಗ ನೀವೇ ಹೋಗಿ ಹೋಗಿ ತಕೊಳ್ರಿ ತಕೊಳ್ರಿ ಚೆನ್ನಾಗೈತೆ ಚೆನ್ನಾಗೈತೆ ಅಂತನ ಬಲವಂತ ಮಾಡಿ ಕೊಡ್ತೀರಾ. ಹಾ, ಅದ್ ನೋಡಿದ್ರೆ ಹಿಂಗಾಗೈತಿ. ಇನ್ನೊಂದ್ಸಲ ಹುಷಾರಾಗಿರ್ರಿ ಉಪ್ಪಿನಕಾಯಿ ಮಾಡ್ಬೇಕಾದ್ರೆ.
ಆಯ್ತು ಬಿಡ ಜೋ, ಯಾಕಂಗ್ ಬಾಯ್ ಮಾಡ್ತೀಯ, ಊರ್ ಬಾಯ್ ಮಾಡ್ತೀಯಲ್ಲ, ಹೇಳಿದಿ ತಾನೆ ಇನ್ನೊಂದ್ಸಲ ಮಾಡ ಮಾಡಿದ್ರೆ ಎಲ್ಲನ ಚೆಕ್ ಮಾಡಿ ನಾವು ತಿಂದು ಆಮೇಲೆ ವ್ಯಾಪಾರ ಮಾಡ್ತೀವಿ ಮಾರಾಟ ಮಾಡ್ತೀವಿ ಅಂತ ಹೇಳ್ದೆ ತಾನೆ. ನೀನೇ ನಂಗೆ ಊರ್ ಬಾಯ್ ಮಾಡ್ತೀಯಲ್ಲ, ಹೋಗು ಸಾಕು. ಹಾ
ಹೋಗು ಅಂದ್ರೆ ನಮ್ಮ ಹತ್ತು ರೂಪಾಯಿ ದುಡ್ಡು ಯಾರು ಕೊಡ್ತಾರೆ? ಉಪ್ಪಿನಕಾಯಿ ಸೆನಕ್ಕಿಲ್ಲ, ಬೇಕಂದ್ರೆ ತಂದು ನಿಮಗೆ ಕೊಡ್ತೀವಿ, ನಮ್ಮ ದುಡ್ಡು ಕೊಡ್ರಿ ವಾಪಸ್ಸು.
ವಾಪಸ್ ದುಡ್ಡು ಕೊಡ್ರಿ ಅಂದ್ರೆ ಆ ಪ್ಯಾಕೆಟ್ ಎಲ್ಲ ಹೊಡೆದು ಎಲ್ಲನ ಎಂಜಲ್ ಮಾಡಿ ಇವಾಗ ವಾಪಸ್ ತಂದು ಕೊಡ್ತೀವಿ ಅಂದ್ರೆ ಆ, ಅದೆಲ್ಲ ಆಗಲ್ಲ.
ಆಗಲ್ಲ ಅಂದ್ರೆ ನಾವು ಬಿಡಲ್ಲ. ಹಾ, ಓ ಪುಕ್ಸಟ್ಟೆ ಎಲ್ಲ ಹತ್ತು ರೂಪಾಯಿ ದುಡಿಯೋದು ಎಷ್ಟು ಕಷ್ಟ ಐತಿ ಅಂತ ನಿನಗೇನು ಗೊತ್ತು? ಹಾ, ದುಡ್ಡಿನ ಬೆಲೆ ಗೊತ್ತಿದ್ರೆ ನೀನು ಹಿಂಗೆ ಮಾತಾಡ್ತಿರ್ಲಿಲ್ಲ. ನಾವು ಒಬ್ಬ ಅವ್ರ ನೀರು ತೊಟ್ಟಿಕ್ಕಂಗೆ ಕೂಲಿ ಹೋಗಿ ಸಂಪಾದನೆ ಮಾಡಿರೋದ್ ಕಣಮ್ಮ.
ಕಣೆ ನೇತ್ರ, ದುಡ್ಡ ವಾಪಸ್ ಕೊಡ್ಬೇಕು. ಮೊದ್ಲು ಹೋಗಿ ಯಾರ್ಯಾರು ಉಪ್ಪಿನಕಾಯಿ ತಗೊಂಡವ್ರು ಅವ್ರ ಹತ್ರ ಎಲ್ಲ ನಾವು ಉಪ್ಪಿನಕಾಯಿ ಪ್ಯಾಕೆಟ್ ಇಸ್ಕೊಂಡು ದುಡ್ಡು ಕೊಟ್ಟು ಬರೋಗು ಮೊದ್ಲು. ಹಾ, ಆಮೇಲೆ ಅವರು ತಿಂದು ಬಂದು ಗಲಾಟೆ ಮಾಡ್ತಾರೆ ನೋಡು ನಿಮ್ಮ ಮನೆ ತಕ್ಕೆ. ಹಾ ಸರಿ ಆಯ್ತು, ನಿಮ್ ದುಡ್ಡ ನಿಮಗೆ ಕೊಡ್ತೀನಿ, ತಂದು ಕೊಡ್ತೀನಿ. ಗೌರಿ ಹತ್ರ ಹೋಗ್ಬಿಟ್ಟು ಮಾತಾಡ್ಕೊಂಡು ಆಮೇಲೆ ನಿಮ್ ದುಡ್ಡು ಕೊಡ್ತೀನಿ, ಹೋಗ್ರಿ. ಎಲ್ಲ ಯಾರ್ಯಾರಿಗೆ ಕೊಟ್ಟಿದ್ದು ಉಪ್ಪಿನಕಾಯಿನ ಯಾರ್ಯಾರು ತಾಂಡ್ಯಾರೋ ಅವ್ರ ತಗೆಲ್ಲ ಉಪ್ಪಿನಕಾಯಿ ಪ್ಯಾಕೆಟ ವಾಪಸ್ ಇಸ್ಕೊಂಡು ಅವ್ರ ದುಡ್ಡು ಅವರಿಗೆ ಕೊಡ್ತೀವಿ. ನೀವು ಹೋಗ್ರಿ, ಆಮೇಲೆ ತಂದು ಕೊಡ್ತೀನಿ ನಿಮ್ಮಂತಕ್ಕೇನೆ ಬಂದು. ಹಾ ಸರಿ ಸರಿ ಆಯ್ತು, ತಂದು ಕೊಡು ಮರಿಬಂಗೆ. ನಿನಗೆ ಬೇರೆ ಸಪ್ರೇಟ್ ಆಗಿ ಹೇಳ್ಬೇಕೆ, ಹೋಗು ತಂದು ಕೊಡ್ತೀನಿ, ನಿನ್ ದುಡ್ಡೇನು ತಿಂಬಲ್ಲ ನಾನೇನು. ಹಾ ಐತೆ.
ಸರಿ ಆಯ್ತು ಬಿಡು, ತಂದ್ಕೊಡು ಆಮೇಲೆ.
ಏ ನೇತ್ರ, ಏನೇ ಮಾಡ್ತೀರಾ ನೀನು ಗೌರಿನೂ ಸರಿಯಾಗಿ ಮಾಡಿದಿರ ನೋಡು. ಹೋಗಲ್ಲಿ ಅಟ್ಟೆ ಹೊಡ್ಕೊಂಡು ಕುಕ್ಕಂತೀರ ಬರೇ ಬೈಕೊಂಡು ಅವ್ರು ಇವ್ರನ್ನು. ಹಾ ಬರೇ ಬಾಯಾಗೆ ಹೇಳ್ದಂಗಲ್ಲ ಕಣಮ್ಮ, ಉಪ್ಪಿನಕಾಯಿ ವ್ಯಾಪಾರ ಮಾಡಿ ದುಡ್ಡು ಸಂಪಾದನೆ ಮಾಡೋದು ನಿಯತ್ತಾಗಿ ಮಾಡ್ಬೇಕು. ಅಯ್ಯೋ ಸಾಕು ಬಿಡತ್ತೆ, ಅವ್ರು ಇಟ್ಟೊತ್ತು ಬಾಯ್ ಮಾಡಿದ್ರು ಅಂತೇಳಿ ನೀನ್ ಬಾಯ್ ಮಾಡ್ಬೇಡ. ಹಾ ಏನೋ ಒಂದ್ಸಲ ಎರಡ್ ಸಲ ಮಿಸ್ಟೇಕ್ ಆಗುತ್ತಪ್ಪ. ಸೂಜಿ ಮಾಡ್ದಾಗ್ಲೂ ಒಂದ್ಸಲ ಎರಡ್ ಸಲ ಚೆನ್ನಾಗಿಲ್ಲ ಅಂತೇಳಿ ಬಿಸಾಕಿದೀವಿ. ಹಾ ಅದಕ್ಕೇನ್ ಹೇಳ್ತೀಯಾ? ಚೆನ್ನಾಗಿಲ್ಲ ಅಂತ ಬಿಸಾಕಿದ್ರಿ ಅವಳು ತಕೊಂಡು ನೋಡಿ ಆಮೇಲೆ ಪ್ಯಾಕ್ ಮಾಡ್ಸೋದು ಸೂಜಿ. ಹಾ ನೀವು ನೋಡ್ದಲೆ ಹಿಂಗ್ ಮಾಡಿದ್ರೆ ಇನ್ನೇನಾಗುತ್ತೆ? ಚೆನ್ನಾಗಿಲ್ಲ ಅಂದ್ಮೇಲೆ ಬಿಸಾಕ್ಲೇಬೇಕಮ್ಮ. ಹಾ ನಷ್ಟ ಆದ್ರೂ ಆಗುತ್ತೆ, ಏನ್ ಮಾಡಕ್ಕಾಗುತ್ತೆ? ಹಿಂಗ್ ಬಂದು ಮರ್ಯಾದೆ ತೆಗೆದ್ರೆ ಅದು ಚೆನ್ನಾಗಿರುತ್ತಾ? ಅದು ಬುದ್ಧಿವಂತಿಕೆ, ಬುದ್ಧಿವಂತರ ಲಕ್ಷಣ. ಹಾ ಮೊದ್ಲು ಎಲ್ಲ ತಿಂದು ನೋಡೋದು. ನಮ್ ಸೂಜಿಗೆ ಆ ಬುದ್ಧಿ ಐತಿ, ನಿಮಗೆಲ್ಲಿ ಬುದ್ಧಿ ಐತಿ? ಸುಮ್ಮನ ಬಿಡು, ಜನಗಳಲ್ವೇ ಹೆಂಗ್ ಬೇ ಎಂತದ್ ಬೇಕಾದ್ರೂ ತಾಂತಾರೆ ತಿಂತಾರೆ ಅಂತಾನ ತಿಳ್ಕೊಂಡ್ಬಿಟ್ಟಿದ್ರ ನೀನು ಗೌರಿನೂ ಸೇರ್ಕೊಂಡು. ಹಾ ಆಯ್ತು ಬಿಡತ್ತೆ, ಯಾಕಂಗ್ ಬೈ ಮಾಡ್ತೀಯಾ? ಈಗ್ಲೇ ಗೌರಿ ಮನೆ ಹತ್ರ ಹೋಗಿ ಆ, ಎಲ್ಲ ನಾವು ಹೋಗಿ ಉಪ್ಪಿನಕಾಯಿ ಎಲ್ಲ ನಾವು ವಾಪಸ್ ಇಸ್ಕೊಬರೋಣ ಅಂತ ಗೌರಿನ ಕರ್ಕೊಂಡು ಹೋಗಿ ಯಾರ್ಯಾರಿಗೆ ಮಾರಾಟ ಮಾಡಿದ್ವಿ ಅವ್ರದ್ದೆಲ್ಲ ವಾಪಸ್ ಇಸ್ಕೊಂಡು ದುಡ್ಡು ಕೊಟ್ಟು ಬರ್ತೀವಿ. ಹಾ ಹೋಗು ಮೊದ್ಲು ಆ ಕೆಲಸ ಮಾಡ್ರಿ, ಆಮೇಲೆ ಊರಿನ ಜನಗಳೆಲ್ಲ ಬರ್ತಾರೆ ಇಲ್ಲಿ.
ಬರೇನೆ ಕೊಚ್ಕೊಂಬದೆ ಅಷ್ಟೇನೆ, ನಾವು ಅಷ್ಟು ದುಡಿತೀವಿ ಇಷ್ಟು ದುಡಿತೀವಿ ಅಂತಾನೆ ಹಿಂಗೆ ಮಾಡೋದು ಇವಳು. ಹಾ, ನನಗೆ ಗೊತ್ತಿತ್ತು ಏನಾದ್ರೂ ಒಂದು ಎಡವಟ್ಟು ಮಾಡ್ತಾಳೆ ಇವಳು. ನಮ್ಮ ಸೂಜಿ ಬೇರೆ ಇಲ್ಲ, ಅವಳಿಗೆ ನಿಯತ್ತೈತೆ, ಕೆಲಸ ಸರಿಯಾಗಿ ಮಾಡಬೇಕು, ಜನಗಳಿಗೆ ಚ ಒಳ್ಳೆ ರುಚಿ ಅದು ಉಪ್ಪಿನಕಾಯಿ ಕೊಡಬೇಕು, ಹಂಗಾದ್ರೆ ವ್ಯಾಪಾರ ಆಗೋದು ಅಂತ ಅವಳಿಗೆ ಚೆನ್ನಾಗಿ ಗೊತ್ತೈತಿ. ಇವಳಿಗೆ ಏನ್ ಗೊತ್ತು? ಏನ್ ಬಿಡು, ಜನಗಳು ಎಂತದ್ ಕೊಟ್ರು ತಿಂತಾರೆ ದುಡ್ಡು ಕೊಟ್ಟು ಅಮ್ಮಂಗೆ ಆಗೈತಿ ಇವಳಿಗೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.